ನಮಸ್ತೆ ಸ್ನೇಹಿತರೆ, ನಾಲ್ಕನೆಯ ಪದ್ಯ ಪೊಗೆಯಂ ಬಾಲಕನೆಂಬರೆ ಪುಲಿಗೆರೆಯ ಸೋಮನಾಥನ ಕಾವ್ಯವನ್ನು ನೋಡ್ತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನು ಈಗ ನೋಡೋಣ. ಉಣದಿರ್ಪ ದನಮಿರ್ದಡೇನು ಸುತನಿರ್ದೇನ್ ಮುಪ್ಪಿನಲ್ಲಾಗದ. ಉಣ್ಣದಿರ್ಪ ದನಮಿರ್ದಡೇನು ಸುತನಿರ್ದೇನಂ ಮುಪ್ಪಿನಲ್ಲಾಗದ, ಒಣಗಲ್ಪೈರಿಗೆ ಬಾರದಿದ್ದ ಮಳೆ ತಾ ಬಂದೇನ್ ಆಪತ್ತಿನೋಳ್. ಮಣಿದು ನೋಡದ ಬಂಧುವೇತ ಕೆಣಿಸಲ್ ಕಾಲೋಚಿತ ಐಕ್ಯದಿದ ತೃಣಮೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ. ಹಿಂದಿನ ತರಗತಿಯಲ್ಲಿ ನಾವು ಕೆಲವನ್ನ ಶಾಸ್ತ್ರಗಳ ಅಧ್ಯಯನದ ಮೂಲಕ, ಇನ್ನು ಕೆಲವನ್ನ ಇತರರನ್ನು ಅನುಕರಿಸುವುದರ ಮೂಲಕ, ಕೆಲವನ್ನ ಸ್ವಂತ ಬುದ್ಧಿಯಿಂದ, ಮತ್ತು ಕೆಲವನ್ನ ಸಜ್ಜನರ ಸಂಘದಿಂದ ಹೀಗೆ ಜ್ಞಾನವನ್ನು ಸಂಪಾದಿಸಬೇಕು. ಇಂತಹ ವ್ಯಕ್ತಿ ಸರ್ವಜ್ಞನಾಗುತ್ತಾನೆ. ಅನೇಕ ತೊರೆಗಳು ಸೇರಿ ಹೇಗೆ ಸಮುದ್ರವಾಗುತ್ತದೆಯೋ ಹಾಗೆ ಹಲವು ಮೂಲಗಳಿಂದ ಜ್ಞಾನವನ್ನು ಸಂಪಾದಿಸುವವನು ಸರ್ವಜ್ಞನಂತೆ ಆಗುವನು. ಇಲ್ಲಿ ಕೇಳಿ ಕಲಿ, ಓದಿ ಕಲಿ, ನೋಡಿ ಕಲಿ, ಮಾಡಿ ಕಲಿ ಅನ್ನುವಂತಹ ವಿಚಾರವನ್ನು ಹಿಂದಿನ ತರಗತಿಯಲ್ಲಿ ನೋಡಿದ್ವಿ. ಅದರ ಮುಂದುವರೆದ ಮುಂದಿನ ಶತಕವನ್ನು ನೋಡಿ. ಉಣ್ಣದಿರ್ಪ ದನಮಿರ್ದಡೇನು ಸುತನಿರ್ದೇನಂ ಮುಪ್ಪಿನಲ್ಲಾಗದ, ಒಣಗಲ್ಪೈರಿಗೆ ಬಾರದಿರ್ದ ಮಳೆ ತಾ ಬಂದೇನ್ ಆಪತ್ತಿನೋಳ್. ಮಣಿದು ನೋಡದ ಬಂಧುವೇತ ಕೆಣಿಸಲ್ ಕಾಲೋಚಿತ ಐಕ್ಯದಿದ ತೃಣಮೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ. ಉಣ್ಣದಿರ್ಪ ದನಮಿರ್ದಡೇನು, ಉಪಯೋಗಕ್ಕೆ ಬಾರದಂತಹ ದನದಿಂದ ಏನು ಪ್ರಯೋಜನ ಅಥವಾ ಏನು ಉಪಯೋಗ? ಇಲ್ಲಿ ಉಪಯೋಗಕ್ಕೆ ಬಾರದಂತಹ ಎಷ್ಟೇ ಸಂಪತ್ತು ಇದ್ದರೂ ಸಹಿತ, ದನವಿದ್ದರೂ ಸಹಿತ ಆ ದನ ಐತಲ್ಲ ಉಪಯೋಗಕ್ಕೆ ಬಾರದೆ ಹೋದ್ರೆ ಅದು ಇದ್ದೂ ಏನೂ ಪ್ರಯೋಜನ ಇಲ್ಲ ಅಂತ. ಅಂತೆಯೇ ಮುಂದಿಂದು ಸುತನಿರ್ದೇನಂ ಮುಪ್ಪಿನಲ್ಲಾಗದ, ಅಂತೆಯೇ ಮುಪ್ಪಿನಲ್ಲಿರುವಂತಹ ತಂದೆ ತಾಯಿಗಳನ್ನು ನೋಡಿಕೊಳ್ಳಲಾರದಂತಹ ಮಗ ಇದ್ದು ಸತ್ತ ಹಾಗೆ ಅಂತ. ಇದ್ದು ಏನು ಪ್ರಯೋಜನ? ಹೆಂಗೆ ಇಲ್ಲಿ ಉಣ್ಣಲಿಕ್ಕೆ ಬಾರದಂಥ ಎಷ್ಟೇ ಸಂಪತ್ತು ಧನವಿದ್ರೂ ಸಹಿತ ಯಾವ ರೀತಿಯಾಗಿ ಉಪಯೋಗಕ್ಕೆ ಬರುವುದಿಲ್ಲೋ ಹಾಗೆ ಮುಪ್ಪಿನ ಕಾಲದಲ್ಲಿರುವಂಥ ತಂದೆ ತಾಯಿಗಳನ್ನು ನೋಡಲಾರದಂತಹ ಮಗನಿದ್ದೂ ಸಹಿತ ಪ್ರಯೋಜನ ಇಲ್ಲ, ಇದ್ದು ಸತ್ತ ಹಾಗೆ ಅಂತ. ಅದೇ ರೀತಿಯಾಗಿ ಮುಂದಿಂದು ಒಣಗಲ್ ಪೈರಿಗೆ ಬಾರದಿದ್ದ ಮಳೆ ಬಂದೇನ್ ಆಪತ್ತಿನೋಳ್. ಒಣಗ್ತಾ ಇರುವಂತಹ, ಬೆಳೆದು ನಿಂತಿರುವಂತಹ ಬೆಳೆ ನೀರಿಲ್ಲದೆ ಒಣಗಿದ ಮೇಲೆ ಐತಲ್ಲ ಮಳೆ ಬಂದ್ರೆ ಏನು ಪ್ರಯೋಜನ, ಏನು ಉಪಯೋಗ? ಆಗಲೇ ಬೆಳೆಗಳೆಲ್ಲ ಐತಲ್ಲ ನೀರಿಲ್ಲದೆ ಏನು ಮಾಡ್ತಾ ಇದೆ, ಒಣಗಿ ಹೋಗ್ತಾ ಇದೆ. ಹೀಗೆ ಒಳ್ಳೆಯ ಸಮಯಕ್ಕೆ ಐತಲ್ಲ ಮಳೆ ಬಂದ್ರೆ ಪ್ರಯೋಜನ. ಅದೇ ಐತಲ್ಲ ಒಣಗಿ ಹೋಗ್ತಾ ಇರುವಂತಹ, ಒಣಗಿ ಎಲ್ಲ ಐತಲ್ಲ ಹೋಗ್ತಾ ಇರುವಂತಹ ಬೆಳೆಗಳಿಗೆ ಐತಲ್ಲ ಆ ನಂತರ ಮಳೆ ಬಂದರೆ ಉಪಯೋಗ ಇಲ್ಲ. ಅಂತೆಯೇ ನೆಕ್ಸ್ಟ್ ಮುಂದಿಂದು, ಮಣಿದು ನೋಡದ ಬಂಧು ವೇತಕ್ಕೆ ಕಾಲೋಚಿತ ಐಕ್ಯದಿದ. ಕಷ್ಟ ಕಾಲದಲ್ಲಿ ಅಂತೆಯೇ ಐತಲ್ಲ ಇಲ್ಲಿ ಕಷ್ಟ ಕಾಲದಲ್ಲಿ ಬಂದು ನೋಡಲಾರದಂತಹ, ಮಣಿದು ನೋಡದ ಅಂತ, ಮಣಿದು ನೋಡದ ಕಷ್ಟ ಕಾಲದಲ್ಲಿ ಬಂದು ನೋಡಲಾರದಂತಹ ಬಂಧು ಬಳಗ. ಇಲ್ಲಿ ತನ್ನದೇ ಆದಂಥ ನಂಟಸ್ಥರು, ಬಂಧುಗಳು ಐತಲ್ಲ ಬಂದು ನೋಡದೆ ಹೋದ್ರೆ ಬಂಧು ಮಿತ್ರರು ಇದ್ದೂ ಸಹಿತ ಏನು ಪ್ರಯೋಜನ ಅಂತ. ಸಮಯಕ್ಕೆ ಒದಗಿದಂತಹ ಒಂದು ಹುಲ್ಲು ಕಡ್ಡಿ ಬಂದು ಏತಕ್ ಕೆಣಿಸಲ್ ಕಾಲೋಚಿತ ಐಕ್ಯದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ. ಈ ರೀತಿಯಾದಂತಹ ಕಷ್ಟ ಕಾಲದಲ್ಲಿದ್ದಂತಹ ಜನರಿಗೆ ಐತಲ್ಲ ಸಮಯಕ್ಕೆ ಒದಗಿದಂಥ ಒಂದು ಹುಲ್ಲು ಕಡ್ಡಿಯಷ್ಟು ಸಹಾಯವೂ ಸಹಿತ ಪರ್ವತದಷ್ಟು ಉಪಕಾರಿ. ಯಾರೈತಲ್ಲ ಅವರ ಕಷ್ಟ ಕಾಲದೊಳಗೈತಲ್ಲ ಯಾರು ಸಹಾಯ ಮಾಡ್ತಾರೋ ಒಂದು ಹುಲ್ಲು ಕಡ್ಡಿಯಷ್ಟು ಅಂತ ಸ್ವಲ್ಪ ಭಾಗ. ತೃಣವೇ ಅಂದರೆ ಇಲ್ಲಿ ತೃಣ ಅಂದರೆ ಹುಲ್ಲು. ಸ್ವಲ್ಪ ಸಹಾಯ ಮಾಡಿದ್ರೂ ಸಹಿತ ಅದು ಎಷ್ಟು ಪರ್ವತಕ್ಕೆ ಸಮಾನವಾದಂಥದ್ದು, ಪರ್ವತದಷ್ಟು ಉಪಕಾರಿ ಅಂತ ಆಗ್ತದೆ ಅಂತಾಳೆ. ಅಷ್ಟು ದೊಡ್ಡದಾದಂತಹ ಸಹಾಯವನ್ನು ಮಾಡಿದ ಹಾಗೆ ಆಗ್ತದೆ ಅಂಥೇಳಿ ಸೋಮೇಶ್ವರ ಹೇಳ್ತಾನೆ. ಪ್ರತಿಯೊಂದು ವಸ್ತುವೂ ಸಹಿತ ಅದರದೇ ಆದಂತಹ ಉಪಯೋಗವನ್ನು ಹೊಂದಿರ್ತತಿ ಅಂತ. ಆ ಉಪಯೋಗ ಆಗದೇ ಇದ್ದಾಗ ಅದು ವ್ಯರ್ಥ. ಅಂತೆಯೇ ವ್ಯಕ್ತಿಗಳೂ ಸಹಿತ, ಅಂಥ ವ್ಯಕ್ತಿಗಳು ಸಹಿತ ವ್ಯರ್ಥ ಅನ್ನುವಂಥದ್ದನ್ನು ಈ ಒಂದು ಶತಕದೊಳಗೆ ಹೇಳ್ತಾನೆ. ಉಣ್ಣದಿರ್ಪ ದನಮಿರ್ದಡೇನು ಸುತನಿರ್ದೇನಂ ಮುಪ್ಪಿನಲ್ಲಾಗದ ಒಣಗಲ್ಪೈರಿಗೆ ಬಾರದಿದ್ದ ಮಳೆ ತಾ ಬಂದೇನ್ ಆಪತ್ತಿನೋಳ್ ಮಣಿದು ನೋಡದ ಬಂದು ವೇತಕ್ಕೆಣಿಸಲ್ ಕಾಲೋಚಿತ ಐಕ್ಯದಿದ ತೃಣಮೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ ಅಂತ. ಅದಕ್ಕಿಲ್ಲಿ ತನ್ನ ಉಪಯೋಗಕ್ಕೆ ಬಾರದಂತಹ ಧನ ಸಂಪತ್ತಿದ್ರೂ ಸಹಿತ ಪ್ರಯೋಜನ ಇಲ್ಲ ಅಂತ. ಅದೇ ರೀತಿಯಾಗಿ ಮುಪ್ಪಿನ ಕಾಲದೊಳಗೆ ತಂದೆ ತಾಯಿಗಳನ್ನು ನೋಡಲಾರದಂತಹ ಮಗನಿದ್ದೂ ಸತ ಹಾಗೆ ಏನೂ ಪ್ರಯೋಜನ ಇಲ್ಲ. ಇನ್ನು ಒಣಗ್ತಾ ಇರುವಂತಹ ಬೆಳೆಗಳಿಗೆ ಐತಲ್ಲ ಬಾರದಿದ್ದ ಮಳೆ, ಆ ನಂತರ ಒಣಗಿದ ಮೇಲೆ ಬಂದಂತಹ ಮಳೆಯಿಂದ ಐತಲ್ಲ ಆ ಬೆಳೆಗಳ ಮತ್ತೆ ಐತಲ್ಲ ಚಿಗದ ಕಾಸು ಅದು ಏನು ಮಾಡೋಂಗಿಲ್ಲ, ಬೆಳೆಯಂಗಿಲ್ಲ.
ಅದು ಸಹಿತ ಏನಾಗ್ತತಿ, ಒಣಗಿ ಹೋದ ಮೇಲೆ ಬಂದು ಏನೂ ಸಹಿತ ಉಪಯೋಗವಿಲ್ಲ. ಅದೇ ರೀತಿಯಾಗಿ ಕಷ್ಟ ಕಾಲದೊಳಗೈತಲ್ಲ ಇಲ್ಲಿ ಬಂಧು ಬಾಂಧವರು ಅಂತ ಯಾಕಿರ್ಬೇಕಂದ್ರೆ ಕಷ್ಟ ಕಾಲದೊಳಗೆ ಸಹಾಯ ಸಹಕಾರವನ್ನು ಮಾಡಬೇಕು ಅಂತ. ಬಂಧು ಮಿತ್ರರಿದ್ರೂ ಸಹಿತ ಕಷ್ಟ ಕಾಲದೊಳಗೆ ಸಹಾಯ ಮಾಡದೆ ಹೋದರೆ ಏನು ಪ್ರಯೋಜನ? ಸಮಯಕ್ಕೆ ಈ ಕಷ್ಟ ಕಾಲದೊಳಗೆ ಯಾರೈತಲ್ಲ ಸಮಯಕ್ಕೆ ಸರಿಯಾಗಿ ಐತಲ್ಲ ಸಹಾಯವನ್ನು ಮಾಡ್ತಾರೋ ಅವ್ರು ಮಾಡಿದಂತಹ ತೃಣವೇ ಪರ್ವತವಲ್ಲವೇ. ಒಂದು ಸ್ವಲ್ಪ ಕಾಲೋಚಿತ ಐಕ್ಯದಿದೆ ಅಂದ್ರೆ ಕಷ್ಟ ಕಾಲದ ಸಮಯದೊಳಗೆ ಯಾರೈತಲ್ಲ ಹುಲ್ಲು ಕಡ್ಡಿಯಷ್ಟು, ತೃಣ ಅಂದ್ರೆ ಹುಲ್ಲು ಕಡ್ಡಿಯಷ್ಟು ಐತಲ್ಲ ಸಹಾಯವನ್ನು ಮಾಡ್ತಾರೋ ಅವರು ಬೆಟ್ಟದಷ್ಟು ಆ ಪರ್ವತದಷ್ಟು ದೊಡ್ಡದಾದಂತಹ ಸಹಾಯವನ್ನು ಉಪಕಾರವನ್ನು ಮಾಡಿದ ಹಾಗೆ ಅಂತ. ಅಂದರೆ ಇಲ್ಲಿ ಪ್ರತಿ ಒಂದು ವಸ್ತು ಅದರದೇ ಆದಂತಹ ಉಪಯೋಗವನ್ನು ಹೊಂದಿರ್ತೈತಿ ಅಂತ. ಆ ಉಪಯೋಗ ಆಗದೆ ಹೋದಾಗ ಅದು ವ್ಯರ್ಥ, ಅಂಥ ವ್ಯಕ್ತಿಗಳೂ ಸಹಿತ ವ್ಯರ್ಥ ಅನ್ನುವಂಥದ್ದನ್ನು ಸೋಮೇಶ್ವರ ಈ ಶತಕದೊಳಗೆ ಹೇಳ್ಯಾನ. ನೆಕ್ಸ್ಟ್ ಮುಂದಿನ ಶತಕ. ಚಿಗುರೆಂದು ಮಲೆಬೇವು ಸ್ವಾದಪ್ಪುದೇ ಚೇಳ್ ಚಿಕ್ಕದೆಂದ ಅಳ್ಕರಿ ತೆಗೆಯಲ್ ಕಚ್ಚದೆ ಪಾಲನೂಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ ಕಗಂ ಸಾಕುವೆನೆಂದು ಗೂಗೆಯ ಮರಿಯಂ ಸಂಪ್ರೀತಿಯಿಂ ದೋವರೆ ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀಚನ್ನ ಸೋಮೇಶ್ವರ. ಅದೇ ರೀತಿಯಾಗಿ ಮುಂದಿನ ಈ ಒಂದು ಶತಕದೊಳಗೆ ಚಿಗುರೆಂದು ಚಿಗುರು ಇಲ್ಲಿ ಗಿಡದಲ್ಲಿ ಬರುವಂತಹ ಮುಗುಳು, ತುದಿ ಒಳಗೆ ಬಿಟ್ಟಿರ್ತೈತಲ್ಲ ಅದು ಮುಗುಳು ಚಿಗುರು ಅಂತ ಕರೀತಾರೆ. ಚಿಗುರೆಂದು ಮಲೆ ಬೇವು ಸ್ವಾದಪ್ಪುದೇ, ಇಲ್ಲಿ ಚಿಗುರು ಐತಂತ ತಿಳ್ಕೊಂಡು ಬೇವಿನ ಎಲೆಯನ್ನು ಆ ಚಿಗುರನ್ನು ಹರಿದು ತಿಂದು ಹೊರ ಅದು ಸ್ವಾದ ರುಚಿಯನ್ನು ಕೊಡಬಲ್ಲದೆ. ಬೇವು ಎಷ್ಟೇ ಆದರೂ ಐತಲ್ಲ ಅದು ವಿಷಗುಣವನ್ನು ಹೊಂದಿರುವಂಥದ್ದು. ಅದು ಚಿಗುರಾಗಿದ್ರೇನು ಬಲ್ತಿದ್ದಿದ್ರೇನು ಅದರ ಎಲೆ ಯಾವತ್ತೂ ಐತಲ್ಲ ವಿಷಕಾರಿಯಾದಂಥದ್ದು ಅಂತ, ಅದು ತಿನ್ನಲಿಕ್ಕೆ ಯೋಗ್ಯವಾದದ್ದು ಅಲ್ಲ ಅಂತ. ಅದೇ ರೀತಿಯೇ ಚೇಳ್ ಚಿಕ್ಕದೆಂದು ಅಕ್ಕರೆಯಿಂ ತೆಗೆಯಲ್ ಕಚ್ಚದೆ. ನೋಡ್ರಿ, ಚೋಳ ಐತಲ್ಲ ಇಲ್ಲಿ ಚೇಳು, ಚೇಳು ಚೋಳು ಚೇಳು, ಚಿಕ್ಕದೊಂದು ಚೇಳು ಐತಲ್ಲ ಭಾಳಷ್ಟು ಸಣ್ಣದೈತೆ ಅಂತ ಹೇಳಿ ತಿಳ್ಕೊಂಡು ಅಕ್ಕರೆಯಿಂ, ಅಕ್ಕರೆ ಅಂದ್ರೆ ಪ್ರೀತಿಯಿಂದ, ಮರಿ ಚೇಳು ಐತೆ ಅಂತ ತಿಳ್ಕೊಂಡು ಪ್ರೀತಿಯಿಂದ ಹಿಡಿದ ಕಾಸ ಹಿಡಿಲಿಕ್ಕೆ ಹೋದ್ರೆ ಅದು ಕಡಿಯದೆ ಕಚ್ಚದೆ, ತೆಗೆಯಲ್ ಕಚ್ಚದೆ ಅಂದ್ರೆ ಇಲ್ಲಿ ಅದು ಕುಟುಕದೆ. ಚೋಳ ಏನು ಮಾಡ್ತೈತಿ, ಕಚ್ಚತೈತಲ್ಲ ಅದು ಕುಟುಕ್ತೈತೆ ಅಂತ. ಅದು ಕುಟುಕದೆ ಇರುವುದೇ, ಅದನ್ನು ಕೈಯಿಂದ ಹಿಡಿದ ಕಾಸು ನಾವು ತೆಗಿಲಿಕ್ಕೆ ಹೋದ್ರೆ ಅದು ಕಡಿದೆ ಬಿಡ್ತೈತೇನು. ಅದೇ ರೀತಿಯಾಗಿ ಪಾಲನ್ನೂಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಗೆ. ಅದೇ ರೀತಿಯಾಗಿ ಹಾವಿಗೆ ಹಾಲನ್ನು ಎರೆದು ಪೋಷಿಸಿದರೆ ಅದು ನಮಗೆ ವಿಶ್ವಾಸ ತೋರುತ್ತದೆಯೇ? ಅಂದರೆ ಇಲ್ಲಿ ಹಾಲಿಗೆ ಐತಲ್ಲ, ಹಾವನ್ನು ಹಾಕಿ ಸಾಕಲಿಕ್ಕೆ ಅದು ವಿಶ್ವಾಸಿಯಾದಂಥದ್ದು ಅಲ್ಲ ಅಂತ. ಅದೇ ರೀತಿ ಚೋಳ ಐತಲ್ಲ, ಚಿಕ್ಕದೈತಿ, ಭಾಳಷ್ಟು ಸಣ್ಣದೈತೆ ಅಂತ ಹೇಳಿ ತಿಳ್ಕೊಂಡು ಪ್ರೀತಿಯಿಂದ ಕೈಲಿ ಅದನ್ನು ತೆಗಿಲಿಕ್ಕೆ ಹೋದರೆ ಅದು ಕಚ್ಚದೆ ಬಿಡುವುದಿಲ್ಲ ಅಂತ. ಅದೇ ರೀತಿಯಾಗಿ ಹಾವೂ ಸಹಿತ ಇಲ್ಲಿ ಹಾಲು ಹಾಕಿ ಸಾಕಲಿಕ್ಕೆ ಅದು ವಿಶ್ವಾಸಿಯಾದಂತಹ ಪ್ರಾಣಿ ಅಲ್ಲ ಅಂತ. ಅದೇ ರೀತಿಯಾಗಿ ಕಗಂ ಸಾಕುವೆನೆಂದು ಗೂಗೆಯ ಮರೆಯಿಂ ಸಂಪ್ರೀತಿಯಿಂ ಓವರೆ. ಕಗಂ ಅಂದರೆ ಇಲ್ಲಿ ಪಕ್ಷಿಗಳನ್ನು ಅಥವಾ ಹಕ್ಕಿಗಳನ್ನು ಸಾಕ್ತಾನೆ ಅಂತ ಹೇಳಿ ಆಕಾಂಕ್ಷೆಯಿಂದ ಯಾರಾದರೂ ಐತಲ್ಲ ಗೂಗಿ ಮರಿಯನ್ನು ಸಾಕ್ತಾರೇನು? ಇಲ್ಲಿ ಗೂಗೆ ಮರಿ, ಕಗಮ್ ಅಂದ್ರೆ ಪಕ್ಷಿ, ಪಕ್ಷಿಯನ್ನು ಸಾಕ್ತಾನೆ ಅಂತ ತಿಳ್ಕೊಂಡು, ಹಕ್ಕಿಯನ್ನು ಸಾಕ್ತಾನೆ ಅಂತ ತಿಳ್ಕೊಂಡು ಪ್ರೀತಿಯಿಂದ ಯಾರಾದರೂ ಐತಲ್ಲ ಗೂಗಿ ಮರಿಯನ್ನು ಸಾಕಲಿಕ್ಕೆ ಅದು ಸಂಪ್ರೀತಿ ಅಂದ್ರೆ ಪ್ರೀತಿಯಿಂದ, ಅದು ಪ್ರೀತಿಗೆ ಐತಲ್ಲ ವಿಶ್ವಾಸಿಯಾದಂಥದ್ದು ಅಲ್ಲ ಅಂತ. ಇನ್ನು ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀಚನ್ನ ಸೋಮೇಶ್ವರ. ಅದೇ ರೀತಿಯಾಗಿ ಶತ್ರುವನ್ನು ಬಾಲಕನೆಂದು ಅಲಕ್ಷ್ಯ ಮಾಡಿ ಸೋತು ಅನೇಕ ಉದಾಹರಣೆಗಳು. ಆ ಬೆಂಕಿ ಕಿಡಿ ಚಿಕ್ಕದಾಗಿದ್ದರೂ ಸಹಿತ ಇಡೀ ಜಗತ್ತನ್ನು ಅದೇನು ಮಾಡ್ಬೋದು, ಸುಡಬಲ್ಲದು ಅಂತ. ಅದಕ್ಕಿಲ್ಲಿ ಶತ್ರು ಐತಲ್ಲ ಸಣ್ಣವದನ ಬಾಲಕದಾನ ಅಂತ ತಿಳ್ಕೊಂಡು ಅಲಕ್ಷ್ಯ ಮಾಡಿ ಸೋತ್ರ ಸೋತಂತಹ ಅನೇಕ ಉದಾಹರಣೆಗಳಿದಾವು. ಆದ್ರೆ ಸಣ್ಣದು ಒಂದು ಬೆಂಕಿ ಕಿಡಿ ಐತಲ್ಲ ಹೊತ್ಕೊಂಡ್ರೆ ಸಾಕು, ಅದಿಷ್ಟ ಈಟ ಇದ್ರೂ ಸಹಿತ ಇಡೀ ಜಗತ್ತನ್ನು ಅದೇನು ಮಾಡ್ಬೋದು, ಸುಟ್ಟು ಹಾಕಬಲ್ಲದು ಅಂತ. ಅದೇ ರೀತಿಯಾಗಿ ಇಲ್ಲಿ ಸಣ್ಣ ಬಾಲಕನದಾನ ಅಂತ ಹೇಳಿ ನಿರ್ಲಕ್ಷ್ಯವನ್ನು ವಹಿಸಬಾರ್ದು. ಹಾಗೆ ಹಾಗೆ ಇದ್ದಂತಹ ದ್ವೇಷವನ್ನು ಮಾಡ್ತಾ ಇರುವಂತಹ ಬಾಲಕನ ಬಗ್ಗೆ ಯಾವತ್ತೂ ಐತಲ್ಲ ಎಚ್ಚರಿಕೆಯನ್ನು ಹೊಂದಿರಬೇಕು ಅಂತ. ಅದಕ್ಕಿಲ್ಲಿ ಈ ಪಗೆ ಸಣ್ಣವದನಂತೆ ತಿಳ್ಕೊಂಡು ಅವ ವಿಶ್ವಾಸಕ್ಕೆ ಯೋಗ್ಯನಾದಂಥವನಲ್ಲ, ಅವನ ಬಗ್ಗೆ ಐತಲ್ಲ ನಿರ್ಲಕ್ಷ್ಯವನ್ನು ತಾಳುವುದು ಸರಿಯಲ್ಲ ಅಂತ. ಅದಕ್ಕೆ ಇಲ್ಲಿ ಬೇರೆ ಬೇರೆ ಉದಾಹರಣೆಗಳನ್ನು ಕೊಟ್ಟು ಏನು ಮಾಡ್ತಾನೆ ಇಲ್ಲಿ ಸೋಮೇಶ್ವರ ಹೇಳ್ತಾನೆ. ಹೆಂಗಂದ್ರೆ ಇಲ್ಲಿ ಚಿಗುರು, ಇಲ್ಲಿ ಚಿಗುರಾದಂತಹ ಮಲೆ ಬೇವು, ಚಿಗುರು ಅನ್ನಿಸ್ಕೊಂಡಂಥ ಸಣ್ಣದಾದಂಥ ಎಳೆಯದಾದಂತಹ ಚಿಗುರು ಅಂತ ತಿಳ್ಕೊಂಡು ಬೇವಿನ ಎಲೆ ತಿಂದರೆ ಅದು ಏನು ಮಾಡುವುದಿಲ್ಲ, ರುಚಿಯನ್ನು ಕೊಡುವುದಿಲ್ಲ ಅಂತ. ಅದು ಯಾವತ್ತೂ ಐತಲ್ಲ ವಿಷಗುಣವನ್ನು ಹೊಂದಿರುವಂಥದ್ದು. ಅದೇ ರೀತಿಯಾಗಿ ಸಣ್ಣದ ಚೇಳು ಚಿಕ್ಕದೆಂ ಅಕ್ಕರೆಯಿಂ, ಚೋಳು ಬಹಳಷ್ಟು ಸಣ್ಣದೈತಿ ಅಂತ ಹೇಳಿ ತಿಳ್ಕೊಂಡು ಪ್ರೀತಿಯಿಂದ ಕೈಲಿ ಅದನ್ನು ತೆಗಿಲಿಕ್ಕೆ ಹೋದ್ರೆ ಕಚ್ಚದೆ ಅದೇನು ಮಾಡುವುದಿಲ್ಲ, ಕುಟುಕದೆ. ಕಚ್ಚುದಂದ್ರೆ ಇಲ್ಲಿ ಕುಟುಕುದಂತ.
ಚೋಳ ಏನು ಮಾಡ್ತೈತೆ? ಕಚ್ಚೋದಿಲ್ಲ, ಅದು ಕುಟುಕ್ತೈತೆ ಅಂತ. ಹಿಂದೆ ಕೊಂಡಿ ಬಾಲ ಇರ್ತದಲ್ಲ, ಆ ಬಾಲದೊಳಗಿರುವಂಥ ಕೊಂಡಿಯಿಂದ ಅದು ಏನು ಮಾಡ್ತೈತಿ? ಕುಟುಕಿ ಕಚ್ಚತೈತೆ ಅಂತ. ಇನ್ನು ಹಾಲನ್ನು ಹಾಕಿ ಐತಲ್ಲ, ಪಣಿ ಅಂದ್ರೆ ಹಾವು, ಹಾಲನ್ನು ಹಾಕಿ ಐತಲ್ಲ, ಹಾವನ್ನು ಸಾಕಲಿಕ್ಕೆ ಅದು ವಿಶ್ವಾಸಿಯಾದಂಥದ್ದು ಅಲ್ಲ ಅಂತ. ಅದೇ ರೀತಿಯಾಗಿ ಪಕ್ಷಿಯನ್ನು ಪ್ರೀತಿಯಿಂದ ಸಾಕುವಂಥ ಆಕಾಂಕ್ಷೆಯಿಂದ ಯಾರಾದರೂ ಗೂಗಿ ಮರಿಯನ್ನು ಸಾಕಲಿಕ್ಕೆ ಅದು ಯೋಗ್ಯವಾದಂಥದ್ದು ಅಲ್ಲ. ಅದೇ ರೀತಿಯಾಗಿ ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ಶತ್ರು ಅಂಥೇಳಿ ಶತ್ರುವನ್ನು ಬಾಲಕನೇ ಅಂತ ಹೇಳಿ ತಿಳ್ಕೊಂಡು ಅಲಕ್ಷ್ಯ ಮಾಡಿ ಸೋತಂಥ ಅನೇಕ ಉದಾಹರಣೆಗಳಿದ್ದಾವೆ. ಉದಾಹರಣೆಗಳು ನಮ್ಗೆ ಸಿಗ್ತಾವು. ಅದಕ್ಕಿಲ್ಲಿ ಬೆಂಕಿ ಕಿಡಿ ಚಿಕ್ಕದಾಗಿದ್ದರೂ ಸಹಿತ ಹೆಂಗೆ ಇಡೀ ಜಗತ್ತನ್ನು ಸುಟ್ಟು ಹಾಕ್ಬೋದು, ಅದೇ ರೀತಿಯಾಗಿ ಬಾಲಕನೂ ಸಹಿತ ಏನು ಬೇಕಾದರೂ ದ್ವೇಷವನ್ನು ಸಾಧಿಸಿ ಏನು ಬೇಕಾದರೂ ಮಾಡಬಹುದು ಅನ್ನುವಂತಹ ವಿಚಾರವನ್ನು ಇಲ್ಲಿ ಸೋಮೇಶ್ವರ ಹೇಳ್ತಾನೆ. ಇನ್ನು ನೆಕ್ಸ್ಟ್ ಮುಂದಿನ ಶತಕದೊಳಗೆ ನೋಡ್ರಿ. ಅರೆದು ಸೀಳುವಡೆ ಮೆಟ್ಟಲಹುದೇ ಚಾಣಗಳಿಲ್ಲದೆ, ಅರೆಯಂ ಸೀಳುವಡಾನೆ ಮೆಟ್ಟಲಹುದೇ ಚಾಣಗಳಿಂದಲ್ಲದೆ, ಕಿರಿದಾಗಿರ್ದಡೇನು ಉಪಾಯನೋರ್ವ ಕೋಟಿಗೀಡಿಕ್ಕು ಹೆಮ್ಮರ ನಿರ್ದೇನಂ ಅದರಿಂದೆತ್ತಬಹುದೇ ಬಲ್ಮರಂ ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಅರೆ ಅರೆ ಅಂದರೆ ಇಲ್ಲಿ ಬಂಡೆ ಅಂತ. ಅರೆ ಸೀಳುವಡಾನೆ, ಬಂಡೆಯನ್ನು ಸೀಳಬೇಕಾದ್ರೆ ಮೆಟ್ಟಲಹುದೇ ಚಾಣಗಳಿಲ್ಲದೆ, ಪುಟಾಣಿ ಸಣ್ಣದಾದಂತಹ ಉಳಿ, ಒಂದು ದೊಡ್ಡದಾದಂತಹ ಬಂಡೆಗಲ್ಲನ್ನು ಸೀಳಬೇಕಾಗಿತ್ತಂದ್ರೆ ಆನೆಯನ್ನು ತೊಗೊಂಡು ಬಂದು ತುಳಿಸಿದ್ರೆ ಅದು ಏನು ಮಾಡೋಂಗಿಲ್ಲ, ಕಲ್ಲು ಒಡೆಯುವುದಿಲ್ಲ ಅಥವಾ ಸೀಳಲಿಕ್ಕೆ ಅದು ಬರುವುದಿಲ್ಲ ಅಂತ. ಅದಕ್ಕೆ ಏನು ಬೇಕು? ಸಣ್ಣದಾದಂತಹ ಉಳಿ. ಮೆಟ್ಟಲಹುದೇ ಚಾಣಗಳಿಂದಲೇ, ಚಾಣ ಅಂದ್ರೆ ಉಳಿ, ಉಳಿ ಮತ್ತು ಸುತ್ತಿಗೆ ಏನು ಮಾಡಬೇಕಾಗ್ತೈತಿ ಅದಕ್ಕೆ ಬೇಕಾಗ್ತೈತಿ. ಅದನ್ನು ಬಿಟ್ಟು ಕಾಸು ದೊಡ್ಡದಾದಂತಹ ಬೃಹತ್ತಾದಂತಹ ಆನೆಯನ್ನು ತೊಗೊಂಡು ಬಂದು ತುಳಿಸಿದ್ರೂ ಸಹಿತ ಅದು ಒಡೆಯುವುದಿಲ್ಲ. ಇಲ್ಲಿ ಬಂಡೆಯನ್ನು ಸೀಳಬೇಕಾದ್ರೆ ಪುಟಾಣಿ ಉಳಿ ಮತ್ತು ಸುತ್ತಿಗೆಯಿಂದ ಸಾಧ್ಯವೇ ಹೊರತು ಬೃಹದಾಕಾರದ ಆನೆಯನ್ನು ತಗೊಂಡು ಬಂದು ಅದರ ಮ್ಯಾಲೆ ತುಳಿಸಿದ್ರೆ ಆ ಒಂದು ದೊಡ್ಡದಾದಂಥ ಬಂಡೆಗಲ್ಲು ಸೀಳುವುದಿಲ್ಲ, ಒಡೆಯುವುದಿಲ್ಲ ಅಂತ. ಅದೇ ರೀತಿಯಾಗಿ ಕಿರಿದಾಗಿರ್ದೊಡೇನು ಉಪಾಯನೋರ್ವ, ಸಣ್ಣವನಾಗಿದ್ರೂ ಸಹಿತ. ಅದೇ ರೀತಿಯಾಗಿ ಸಮಯಕ್ಕೆ ತಕ್ಕ ಉಪಾಯ ಮಾಡಬಲ್ಲಂತಹ ಒಬ್ಬಂಟಿ ಆದರೂ ಸಹಿತ ಅವನು ಏನು ಒಬ್ಬನೇ ಇದ್ರೂ ಸಹಿತ ಅವನು ಕೋಟಿಗೀಡಿಕ್ಕು, ಕೋಟಿ ಜನರಿಗೆ ಏನವ ಸಮಾನ ಅಂತ. ಇಡೀ ಕೋಟಿ ಜನರೇ ಐತಲ್ಲ ಮಾಡುವಂತಹ ಉಪಾಯವನ್ನು ಒಬ್ಬ ಸಣ್ಣನಾದಂತಹ ವ್ಯಕ್ತಿ, ಬಾಲಕ ಅಥವಾ ಸಣ್ಣನಾದಂಥ ಮನುಷ್ಯ ಅಥವಾ ಒಬ್ಬನೇ ಮನುಷ್ಯ ಐತಲ್ಲ ಮಾಡಿದರೂ ಸಹಿತ ಸಮಯಕ್ಕೆ ಸರಿಯಾಗಿ ಅವ ಏನು ಮಾಡ್ತಾನ, ಒಳ್ಳೆಯ ಉಪಾಯಗಳನ್ನು ಮಾಡ್ತಾನ ಅಂತ. ಇನ್ನು ನೆಕ್ಸ್ಟ್ ಮುಂದಿಂದು ಹೆಮ್ಮರ ನಿರ್ದೇನು ಅದರಿಂದೆತ್ತಬಹುದೇ ಬಲ್ಮರಂ. ನೋಡ್ರಿ, ದೊಡ್ಡದಾದಂತಹ ಮರ, ಇಲ್ಲಿ ಅತಿ ಭಾರವಾದಂತಹ ವಸ್ತುವನ್ನು ಮೇಲೆ ಎತ್ತಬೇಕಾಗಿದ್ರೆ ದೊಡ್ಡದಾದಂಥ ಮರವನ್ನು ತೊಗೊಂಡು ಬಂದು ಮರದಿಂದ ಎತ್ತಲಿಕ್ಕೆ ಸಾಧ್ಯ ಆಗ್ತದೇನು ಇಲ್ಲ ಅಂತ. ಆದರೆ ಭಾರವನ್ನು ಎತ್ತಬೇಕಾಗಿತ್ತಂದ್ರೆ ಅದನ್ನು ಬಳಸಲಿಕ್ಕೆ ಏನು ಬೇಕಾಗ್ತತಿ? ಮೀಟುಗೋಲು, ಅದಕ್ಕೆ ಸನ್ನೆ ಕೋಲು ಅಂತ ಕರೀತಾರೆ. ಈ ಸಣ್ಣದಾದಂತಹ ಸನ್ನೆ ಕೋಲು ಹಾರಿ, ಈ ಹಾರಿಯಿಂದ ಮಾತ್ರ ಐತಲ್ಲ ದೊಡ್ಡದಾದ ವಸ್ತುಗಳನ್ನು ಮುಂದೆ ಹಿಂದೆ ಆ ಕಡೆ ಈ ಕಡೆ ಎಲ್ಲ ಕಡೆ ಏನು ಮಾಡ್ಬೋದು, ಸರಸಾಡ್ಬೋದು, ಮ್ಯಾಲೆ ಎತ್ತಬೋದು. ಆದ್ರೆ ದೊಡ್ಡದಾದಂತಹ ಮರದ ಬಡ್ಡೆಯನ್ನು ತೊಗೊಂಡು ಬಂದು ಅದರಿಂದ ಐತಲ್ಲ ಆ ವಸ್ತುವನ್ನು ಮೇಲೆ ಎತ್ತನಂದ್ರೆ ಸಾಧ್ಯ ಆಗುವುದಿಲ್ಲ ಅಂತ. ಅದಕ್ಕಿಲ್ಲಿ ಬಲ್ಮರಂ, ಬಲ್ಮರ ಅಂದ್ರೆ ದೊಡ್ಡದಾದಂತಹ ಮರದಿಂದ ಐತಲ್ಲ ಎತ್ತಲಿಕ್ಕೆ ಸಾಧ್ಯವಿಲ್ಲ ಅಂತ. ಹೆಮ್ಮರ ನಿರ್ದೇನು ಅದರಿಂದೆತ್ತಬಹುದೇ ಬಲ್ಮರಂ, ದೊಡ್ಡದಾದಂತಹ ಮರದ ಬಡ್ಡೆಯನ್ನು ಸರಿಸ್ಬೇಕಾಗಿತ್ತಂದ್ರೆ ಅದಕ್ಕೆ ಏನು ಬೇಕಾಗ್ತತಿ? ಸನ್ನೆ ಕೋಲು ಅಥವಾ ಅದಕ್ಕೆ ಸಣ್ಣದಾದ ದೊಡ್ಡದಾದಂತಹ ಹಾರಿ ಏನು ಮಾಡಬೇಕಾಗ್ತತಿ, ಬೇಕಾಗ್ತತಿ ಅಂತ. ಅಂಥ ವಸ್ತುಗಳ ಅತಿ ಭಾರವಾದಂಥ ವಸ್ತುವನ್ನು ಸಹಿತ ಅದೇನು ಮಾಡ್ಬೋದು, ಮುಂದೆ ಹಿಂದೆ ಆ ಕಡೆ ಈ ಕಡೆ ಏನು ಮಾಡ್ತತಿ, ಸರಿಸ್ತೈತಿ ಅಂತ, ಸರಿಸ್ಲಿಕ್ಕೆ ಸಾಧ್ಯ ಆಗ್ತತಿ ಅಂತ. ಅದೇ ರೀತಿಯಾಗಿ ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಆ ಸನ್ನೆ ಕೋಲು, ಸಣ್ಣದಾದಂತಹ ಒಂದು ಹಾರೆ ಕೋಲು ಏನಿದೆ ಅದು ಸಾವಿರಾರು ಜನರಿಗೆ ಐತಲ್ಲ, ಜನರ ಮಂದಿಗೆ, 1000 ಮಂದಿಗೆ ಅಥವಾ 1000 ಜನರಿಗೆ ಸಮಾನವಾದಂಥದ್ದು. ಆದ್ದರಿಂದ ಇಲ್ಲಿ ದೇಹದ ಶಕ್ತಿಗಿಂತ ಯುಕ್ತಿ ಮೇಲು ಅಂತ. ನಾನುಡಿ ಇದ್ದ ಹಾಗೆ ಇಲ್ಲಿ ಐತಲ್ಲ, ಹೇಳಿದ ಹಾಗೇನ ಐತಲ್ಲ, ಇಲ್ಲಿ ದೇಹದ ಶಕ್ತಿಗಿಂತ ಯುಕ್ತಿ ಬಹಳಷ್ಟು ಮುಖ್ಯ ಅನ್ನುವಂತಹ ವಿಷಯವನ್ನು ಕವಿ ಏನು ಮಾಡ್ತಾನ, ಹೇಳ್ತಾನೆ. ಪ್ರತಿಯೊಂದು ಕೆಲಸಕ್ಕೂ ಸಹಿತ ಬುದ್ಧಿಯನ್ನು ಉಪಯೋಗ ಮಾಡಬೇಕು ಅನ್ನುವಂತಹ ವಿಚಾರವನ್ನು ಈ ಒಂದು ಶತಕದೊಳಗೈತಲ್ಲ ಸೋಮೇಶ್ವರ ತಿಳಿಸಿ ಹೇಳ್ತಾನೆ.
ಅರ್ಥ ಆಯ್ತಾ ಸ್ಟೂಡೆಂಟ್ಸ್? ಬಂಡೆಯನ್ನು ಸೀಳಬೇಕಾದ್ರೆ ಏನು ಬೇಕು? ಅರೆಯಂ ಸೀಳೊಡಾನೆ ಮೆಟ್ಟಲಹುದೇ ಚಾಣಗಳಿಂದಲ್ಲದೆ. ಬಂಡೆಯನ್ನು ಸೀಳಬೇಕಾದ್ರೆ ಪುಟಾಣಿ ಸಣ್ಣದಾದಂತಹ ಉಳಿ ಸುತ್ತಿಗೆಯಿಂದ ಸಾಧ್ಯವೇ ಹೊರತು ಬೃಹತ್ತಾದಂತಹ ಅಥವಾ ಬೃಹದಾಕಾರದ ಆನೆಯನ್ನು, ದೊಡ್ಡದಾದಂಥ ಆನೆಯನ್ನು ತೊಗೊಂಡು ಬಂದು ತುಳಿಸಿದ್ರೆ ಅದು ಸಾಧ್ಯವಿಲ್ಲ ಅಂತ, ಬಂಡೆಗಲ್ಲು ಒಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದೇ ರೀತಿಯಾಗಿ ಕಿರಿದಾಗಿರ್ದೊಡೆಯನ್ ಉಪಾಯನೋರ್ವ ಕೋಟಿಗಿಡಿಕ್ಕು ಹೆಮ್ಮರಂ. ನೋಡ್ರಿ, ಇಲ್ಲಿ ಸಣ್ಣವನಾಗಿದ್ರೂ ಸಹಿತ ಸಮಯಕ್ಕೆ ತಕ್ಕಂತಹ ಉಪಾಯ ಮಾಡಬಲ್ಲಂಥವನು ಒಬ್ಬಂಟಿಯಾದ ಅಥವಾ ಒಬ್ಬ ಮನುಷ್ಯ ಆಯ್ತಲ್ಲ, ಕೋಟಿ ಜನರಿಗೆ ಅವನೇನು ಸಮಾನನು ಅಂತ. ಅದೇ ರೀತಿಯಾಗಿ ಹೆಮ್ಮರ ನಿರ್ದೇನ್ ಅದರಿಂದೆತ್ತಬಹುದೇ ಬಲ್ಮರಂ. ದೊಡ್ಡದಾದಂತಹ ಬಂಡೆ ಮರವನ್ನು ಎತ್ತಬೇಕಾಗಿತ್ತಂದ್ರೆ ಇಲ್ಲಿ ಸಣ್ಣದಾದಂತಹ ಒಂದು ಸನ್ನೆ ಕೋಲು ಸಾಕು. ದೊಡ್ಡದಾದಂಥ ಮರದ ಬಡ್ಡೆಯನ್ನು ತೊಗೊಂಡೈತಲ್ಲ ಸರಿಸ್ಲಿಕ್ಕೆ ಹೋದ್ರೆ ಅದು ಹಿಂದೆ ಮುಂದೆ ಸರಿಯುವುದಿಲ್ಲ. ಅದಕ್ಕೇನು ಬೇಕಾಗ್ತತಿ? ಸನ್ನೆ ಕೋಲು ಬೇಕಾಗ್ತತಿ ಅಂತ. ಇಲ್ಲಿ ಅತಿ ಭಾರವಾದಂಥ ವಸ್ತು ಮೇಲೆ ಎತ್ತಬೇಕಾದ್ರೆ ದೊಡ್ಡ ಮರದಿಂದ ಅದು ಸಾಧ್ಯ ಆಗುವುದಿಲ್ಲ. ಆದರೆ ಆ ಭಾರವನ್ನು ಎತ್ತಲಿಕ್ಕೆ ಬಳಸುವಂಥ ಮೀಟುಗೋಲು ಅಥವಾ ಹಾರೆಕೋಲು ಏನಾಗ್ತತಿ? ಸನ್ನೆ ಕೋಲು ಅಥವಾ ಹಾರೆಕೋಲು ಅಂತ ಕರೀತಾರೆ. 1000 ಮಂದಿಗೆ ಅದೇನು ಸಮಾನವಾದಂಥದ್ದು. ಆದ್ದರಿಂದ ಇಲ್ಲಿ ಏನು ದೇಹದ ಶಕ್ತಿಗಿಂತ ಯುಕ್ತಿ ಬಹಳಷ್ಟು ಮುಖ್ಯವಾದದ್ದು ಅನ್ನುವಂಥದ್ದನ್ನು ಕವಿ ಏನು ಮಾಡ್ತಾನೆ, ಹೇಳ್ತಾನೆ. ಅದಕ್ಕೆ ಪ್ರತಿಯೊಂದು ಕೆಲಸಕ್ಕೂ ಸಹಿತ ಮನುಷ್ಯ ಏನು ಮಾಡಬೇಕಾಗ್ತದೆ? ಬುದ್ಧಿಯನ್ನು ಉಪಯೋಗ ಮಾಡಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ಪುಲಿಗೆರೆಯ ಸೋಮನಾಥ ಏನು ಮಾಡ್ತಾನೆ, ತನ್ನ ಒಂದು ಶತಕದೊಳಗೆ ಹೇಳ್ತಾನೆ. ನೆಕ್ಸ್ಟ್ ಮುಂದಿನ ಎರಡು ಐತಲ್ಲ ಶತಕಗಳನ್ನು ಮುಂದಿನ ಕ್ಲಾಸ್ ಒಳಗೆ ತಿಳಿಸಿ ಹೇಳ್ತಾನೆ. Thank you students.